ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ಎಷ್ಟೇ ದುಡಿದರೂ ಹಣ ಮನೆಯಲ್ಲಿ ನಿಲ್ಲುತ್ತಿಲ್ಲವೇ? ಆದಾಯ ಚೆನ್ನಾಗಿದ್ದರೂ ಖರ್ಚು ಖರ್ಚಿ ಅದಕ್ಕಿಂತಲೂ ವೇಗವಾಗಿ ಓಡುತ್ತಿದೆಯೇ? ಹಾಗಿದ್ರೆ ನಿಮ್ಮದೇ ಮನೆಯಲ್ಲಿ ಕೆಲವೊಂದು ವಸ್ತುಗಳು ನಿಮ್ಮ ಪ್ರಗತಿಯ ಅತಿದೊಡ್ಡ ಶತ್ರುಗಳಾಗಿ ಕೂತಿವೆ ಎಂಬುದು ಖಚಿತ. ವಿಡಿಯೋ ಶುರು ಮಾಡುವ ಮೊದಲು ಒಂದು ಹೃದಯಪೂರ್ವಕ ವಿನಂತಿ. ನೀವು ಶ್ರೀಕೃಷ್ಣನ ನಿಜವಾದ ಭಕ್ತರಾಗಿದ್ದರೆ ಕಾಮೆಂಟ್ನಲ್ಲಿ ಖಂಡಿತಾ ಬರೆಯಿರಿ, ಜೈ ಶ್ರೀಕೃಷ್ಣ. ಏಕೆಂದರೆ ಶ್ರದ್ಧೆ, ನಂಬಿಕೆ ಒಟ್ಟಿಗೆ ಇದ್ದಾಗ ಯಾವುದೇ ಕಷ್ಟವೂ ಸುಲಭವಾಗಿ ದಾಟಬಹುದು. ಸ್ನೇಹಿತರೆ, vastushastra ಕೇವಲ ಇಟ್ಟಿಗೆಗಾರೆಯ ಮಾತಲ್ಲ, ಅದು ಶಕ್ತಿ, ಸ್ಪಂದನ ಮತ್ತು ಜೀವನದ ದಿಕ್ಕಿನ ಬಗ್ಗೆ ಮಾತನಾಡುತ್ತದೆ. ಮನೆಯಲ್ಲಿ ಇರುವ ಒಂದೇ ಒಂದು ಸಣ್ಣ ವಸ್ತುವು ನಿಮ್ಮ ಭಾಗ್ಯವನ್ನು ಮಾಡಬಹುದು ಅಥವಾ ಪೂರ್ತಿಯಾಗಿ ಹಾಳು ಮಾಡಬಹುದು. ನಿಮಗೆ ಹೇಗೆ ತಿಳಿಯುತ್ತದೆ ಎಂದರೆ, ಮನೆಯಲ್ಲಿ ಕಾರಣವಿಲ್ಲದೆ ಒತ್ತಡ, ಒಡನಾಟ, ಹಣ ಬಂದರೂ ಕೈಯಲ್ಲಿ ನಿಲ್ಲದೆ ರೇತಿಯಂತೆ ಜಾರಿ ಹೋಗುತ್ತಿದೆ. ಇತರರು ಮುಂದೆ ಸಾಗುತ್ತಿದ್ದಾರೆ, ನೀವು ಮಾತ್ರ ಒಂದೇ ಜಾಗದಲ್ಲಿ ನಿಂತಿದ್ದೀರಿ. ಇದೆಲ್ಲವೂ ನಿಮ್ಮ ಮನೆಯಲ್ಲಿರುವ ಹತ್ತು ದೊಡ್ಡ ವಾಸ್ತು ದೋಷಗಳಿಂದ ಆಗುತ್ತಿರಬಹುದು ಎಂಬುದು ನಿಮಗೆ ಗೊತ್ತೇ ಇಲ್ಲದಿರಬಹುದು. ವಾಸ್ತು ಹೇಳುತ್ತದೆ, ಯಾವುದೇ ವಸ್ತುವಿರಲಿ, ಅದು ಜಡವಾದರೂ ಒಂದು ಶಕ್ತಿಯನ್ನು ತಂದೊಡ್ಡುತ್ತದೆ. ಆ ಶಕ್ತಿ ಋಣಾತ್ಮಕವಾದರೆ ಅದು ನಿಮ್ಮ ಹಣವನ್ನು ಮಾತ್ರವಲ್ಲ, ನಿಮ್ಮ ಶಾಂತಿ, ಆರೋಗ್ಯ ಮತ್ತು ಯಶಸ್ಸನ್ನು ಸುಮ್ಮನೆ ನುಂಗಿಬಿಡುತ್ತದೆ. ಆದರೆ ಚಿಂತೆ ಬೇಡ. ಇಂದು ನಾನು ನಿಮಗೆ ಹೇಳಲಿರುವ ಹತ್ತು ವಸ್ತುಗಳನ್ನು ಇಂದೇ ಮನೆಯಿಂದ ತೆಗೆದರೆ, ನಂಬಿದರೆ ನೀವು ಶ್ರೀಮಂತರಾಗುವುದನ್ನು ಯಾರೂ ತಡೆಯಲಾರರು. ಇವುಗಳಲ್ಲಿ ಕೆಲವು ನಾವು ದಿನವೂ ನೋಡುತ್ತೇವೆ, ಆದರೆ ಇವೇ ನಮ್ಮ ಆರ್ಥಿಕ ಬಡತನಕ್ಕೆ ಕಾರಣ ಎಂದು ಎಂದೂ ಯೋಚಿಸಿಲ್ಲ. ಆದರೆ ಇವುಗಳಲ್ಲಿ ಒಂದಾದರೂ ಇಂದು ನಿಮ್ಮ ಒಡವೆ ಸ್ಥಳದಲ್ಲಿ ಅಥವಾ ಅಲಮಾರಿಯಲ್ಲಿ ಅಡಗಿಕೊಂಡಿರಬಹುದು, ಅದು ನಿಮ್ಮ ಬರಕತ್ತನ್ನು ತಡೆಯುತ್ತಿದೆ. ಹಾಗಾಗಿ ಬನ್ನಿ, ವಾಸ್ತು ರಹಸ್ಯಮಯ ಜಗತ್ತಿನೊಳಗೆ ಒಟ್ಟಿಗೆ ಪ್ರವೇಶಿಸೋಣ. ಆದರೆ ಅದಕ್ಕಿಂತ ಮೊದಲು ನೀವು ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಖಂಡಿತಾ ಸಬ್ಸ್ಕ್ರೈಬ್ ಮಾಡಿ, ಇಂತಹ ತಪ್ಪುಗಳು ಎಂದೂ ಮತ್ತೆ ನಡೆಯದಂತೆ. ಈ ವಿಡಿಯೋ ಉಪಯೋಗವಾದರೆ ಶೇರ್ ಮಾಡಿ. ಯಾರೋ ಒಬ್ಬರ ಜೀವನವು ನಿಮ್ಮಿಂದ ಸಕಾರಾತ್ಮಕ ತಿರುವು ಪಡೆಯಬಹುದು. ಈಗ ಬನ್ನಿ, ಈ ಹತ್ತು ವಸ್ತುಗಳನ್ನು ಮನೆಯಿಂದ ತೆಗೆದೊಡನೆ ಹಣ, ಶಾಂತಿ, ಸುಖ ತಾವೇ ನಿಮ್ಮ ಬಾಗಿಲಿಗೆ ಬಂದು ನಿಂತುಕೊಳ್ಳುತ್ತವೆ. ನಂಬರ್ ಒನ್, ದೇವರ ಒಡದ ಮೂರ್ತಿ ಅಥವಾ ಚಿತ್ರ ಹರಿದು ಹೋಗಿರುವುದು ಅಥವಾ ಒಡೆದು ಹೋಗಿರುವುದನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ದೊಡ್ಡ ತಪ್ಪು. ಪೂಜೆ ಮಾಡುತ್ತಿದ್ದಂತೆ ಮೂರ್ತಿ ಒಡೆದುಕೊಂಡರೂ ಅಥವಾ ಚಿತ್ರದ ಮೂಲೆ ಹರಿದರೂ ಭಾವನೆಯಿಂದ ಎಸೆಯಲು ಮನಸ್ಸು ಬರುವುದಿಲ್ಲ. ಆದರೆ ವಾಸ್ತು ಪ್ರಕಾರ ಇದು ದೊಡ್ಡ ದೋಷ. ಇದು ಋಣಾತ್ಮಕ ಶಕ್ತಿಯನ್ನು ಹರಡುತ್ತದೆ, ಹಣವನ್ನು ತಡೆಯುತ್ತದೆ, ಮಾನಸಿಕ ಒತ್ತಡ, ಜಗಳಗಳನ್ನು ಆಹ್ವಾನಿಸುತ್ತದೆ.
ಹಾಗಾಗಿ ಒಡೆದ ಮೂರ್ತಿ, ಪತ್ರಗಳನ್ನು ಪವಿತ್ರ ನದಿಯಲ್ಲಿ ವಿಸರ್ಜಿಸಿ ಅಥವಾ ದೇವಾಲಯಕ್ಕೆ ಕೊಟ್ಟು ಬೀಳ್ಕೊಡಿ, ಮನೆಯಲ್ಲಿ ಖಂಡಿತ ಇಟ್ಟುಕೊಳ್ಳಬೇಡಿ. ಇನ್ನೊಂದು, ಇತ್ತೀಚೆಗೆ ಕೆಲವರು ಚಿಲುಂ ಸೇದುತ್ತಿರುವ ಶಿವ ಅಥವಾ ಅತ್ಯಂತ ಉಗ್ರ ಭೈರವ ಚಿತ್ರಗಳನ್ನು ಹಾಕುತ್ತಾರೆ. ಇವು ಕಲಾತ್ಮಕವೆಂದು ತೋರಿದರೂ ಮನೆಯ ಸೌಮ್ಯತೆಯನ್ನು ಹಾಳು ಮಾಡಿ ಲಕ್ಷ್ಮಿಯನ್ನು ದೂರ ಮಾಡುತ್ತವೆ. ನಂಬರ್ ಟೂ, ಹಾವು, ಕತ್ತೆ, ಗೂಬೆ, ಹಂದಿ, ಬಾವಲಿ, ಗಿಳಿ, ಆಕಾಶಹಕ್ಕಿ, ಗಿಡುಗ, ಕಾಗೆ ಮುಂತಾದ ಪ್ರಾಣಿಗಳ ಚಿತ್ರಗಳನ್ನು ಮನೆಯಲ್ಲಿ ಹಾಕಬೇಡಿ. ಇವು ಋಣಾತ್ಮಕ ಮತ್ತು ಹಿಂಸಾತ್ಮಕ ಶಕ್ತಿಯನ್ನು ತರುತ್ತವೆ. ಯಾರಿಂದಲಾದರೂ ಉಡುಗೊರೆಯಾಗಿ ರುಮಾಲ್ ಅಂದರೆ ರುಮಾಲು ತೆಗೆದುಕೊಳ್ಳುವುದು ನಷ್ಟದ ವ್ಯವಹಾರ. ವಾಸ್ತು ಪ್ರಕಾರ ಉಚಿತ ರುಮಾಲ್ ತೆಗೆದುಕೊಂಡರೆ ಆ ವ್ಯಕ್ತಿಯೊಂದಿಗೆ ಜಗಳ ಕಿರಿಕಿರಿಯಾಗುವ ಸಾಧ್ಯತೆಯಿದೆ. ನಂಬರ್ ತ್ರೀ, ಪರ್ಸ್ ಅಥವಾ ತಿಜೋರಿಯಲ್ಲಿ ಕೇವಲ ಹಣ ಮಾತ್ರವಲ್ಲ, ಶಕ್ತಿಯೂ ಹರಿಯುತ್ತದೆ. ಒಳಗೆ ಬೆಳ್ಳಿಯ ನಾಣ್ಯ, ದೇವರ ಸಣ್ಣ ಚಿತ್ರ ಅಥವಾ ಶುಭಚಿಹ್ನೆ ಇಟ್ಟುಕೊಳ್ಳಿ. ಒಡೆದ ಪರ್ಸ್ ಅಥವಾ ಹರಿದ ನೋಟುಗಳು ಬರಕತ್ತನ್ನು ತಡೆಯುತ್ತವೆ. ನಂಬರ್ ಫೋರ್, ಒಡದ ಕನ್ನಡಿ, ನಿಂತ ಗಡಿಯಾರ, ಒಡೆದ ಹಾಸಿಗೆ, ಒಡೆದ ದೀಪ, ಒಡೆದ ಪಾತ್ರೆಗಳು, ಒಡೆದ ಎಲೆಕ್ಟ್ರಾನಿಕ್ ವಸ್ತುಗಳು, ಹರಿದ ಪೋಸ್ಟರ್ಗಳು ಇವೆಲ್ಲವೂ ಮನೆಯ ಸಕಾರಾತ್ಮಕ ಶಕ್ತಿಯನ್ನು ತಿಂದುಬಿಡುತ್ತವೆ. ದುರಸ್ತಿ ಮಾಡಿ ಅಥವಾ ತೆಗೆದುಹಾಕಿ.
ನಂಬರ್ ಐದು, ಪೂಜಾ ಕಲಶವನ್ನು ಖಾಲಿಯಾಗಿ ಬಿಟ್ರೆ ದೊಡ್ಡ ವಾಸ್ತುದೋಷ. ಅದನ್ನು ಗಂಗಾಜಲದಿಂದ ತುಂಬಿಸಿ ಇಡಿ. ಇದು ಸುಖ, ಶಾಂತಿ, ಸಮೃದ್ಧಿಯನ್ನು ತರುತ್ತದೆ. ನಂಬರ್ ಆರು, ಕಾಡುಗಳಿರುವ ಗಿಡಗಳು, ನಕಲಿ ಸಸ್ಯಗಳು, ಒಣಗಿದ ಗಿಡಮರಗಳ ಚಿತ್ರಗಳು, ಜನರಿಲ್ಲದ ಒಂಟಿ ನಗರ ಅಥವಾ ಒಡೆದ ಮನೆಯ ಚಿತ್ರಗಳು ಇವೆಲ್ಲ ಋಣಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ನಂಬರ್ ಏಳು, ಔಷಧಗಳು, ಟಾಯ್ಲೆಟ್ ಕ್ಲೀನರ್, ಕೀಟನಾಶಕ, ಮಾಸ್ಕಿಟೋ ರೆಪೆಲೆಂಟ್ ಇತ್ಯಾದಿಗಳನ್ನು ಎಲ್ಲೆಡೆ ಚೆಲ್ಲಬೇಡಿ. ಒಂದು ಲೋಹ ಅಥವಾ ಮರದ ಬಾಕ್ಸ್ನಲ್ಲಿ ಮುಚ್ಚಿ ಅಡಿಗೆ, ಮಕ್ಕಳ ಕೋಣೆ, ಮಲಗುವ ಕೋಣೆಯಿಂದ ದೂರ ಇಡಿ. ವಾಸ್ತುದೋಷ ಇದ್ದರೆ ಕರ್ಪೂರದ ಎರಡು ತುಂಡು ಇಟ್ಟು ಬದಲಾಯಿಸುತ್ತಿರಿ, ದೋಷ ಮಾಯವಾಗುತ್ತದೆ. ನಂಬರ್ ಎಂಟು, ಜೇಡದ ಜಾಲವನ್ನು ತಕ್ಷಣ ತೆಗೆಯಿರಿ. ಅದು ಒಳ್ಳೆಯ ದಿನಗಳನ್ನು ಕೆಟ್ಟದ್ದಾಗಿ ಬದಲಾಯಿಸುತ್ತದೆ. ಉಚಿತವಾಗಿ ಮ್ಯಾಚ್ ಬಾಕ್ಸ್ ತೆಗೆದುಕೊಂಡರೂ ಮನೆಯಲ್ಲಿ ಕೋಪ, ಅಶಾಂತಿ ಬರುತ್ತದೆ. ನಂಬರ್ ಒಂಬತ್ತು, ಅನಗತ್ಯ ಕಲ್ಲು, ರತ್ನ, ತಾಯತ ಅಂಗಡಿಗಳು ಎಲ್ಲೆಡೆ ಚೆಲ್ಲಿರಬಾರದು. ಅವುಗಳ ಶಕ್ತಿ ಮನೆಯ ವಾತಾವರಣವನ್ನು ಬದಲಾಯಿಸುತ್ತದೆ. ನಂಬರ್ ಹತ್ತು, ಒಡೆದ ಕುರ್ಚಿ, ಸೋಫಾ, ಟೇಬಲ್ ಇದ್ದರೆ ತಕ್ಷಣ ದುರಸ್ತಿ ಮಾಡಿ ಅಥವಾ ತೆಗೆಯಿರಿ. ಇವು ಹಣ ಮತ್ತು ಪ್ರಗತಿಯನ್ನು ತಡೆಯುತ್ತವೆ. ದಕ್ಷಿಣಾಭಿಮುಖ ಮನೆ ಇದ್ದರೆ ಮುಂದೆ ನೀಮ್ ಗಿಡ ನೆಟ್ಟು ಪಂಚಮುಖಿ ಹನುಮಾನ್ ಚಿತ್ರ, ಕನ್ನಡಿ ಅಥವಾ ಪಂಚಧಾತು ಪಿರಮಿಡ್ ಹಾಕಿ. ಎರಡು ಗಣೇಶ ಮೂರ್ತಿಗಳನ್ನು ಪೀಠ ಒಟ್ಟಿಗೆ ಸೇರಿಸಿ ಬಾಗಿಲಿನ ಮಧ್ಯದಲ್ಲಿ ಫಿಕ್ಸ್ ಮಾಡಿ. ವಾಸ್ತುದೋಷವನ್ನು ಸಂಪೂರ್ಣ ತೊಡೆಯಲು ಸುಂದರಕಾಂಡ ಅಥವಾ ರಾಮಚರಿತ ಮಾನಸ್ ಪಠನ ಮಾಡಿ. ಋಣಾತ್ಮಕ ಶಕ್ತಿ ಹೊರಹೋಗಿ ಸಕಾರಾತ್ಮಕ ಶಕ್ತಿ ತುಂಬುತ್ತದೆ. ಉಚಿತವಾಗಿ ಎಂದಿಗೂ ತೆಗೆದುಕೊಳ್ಳಬಾರದ ವಸ್ತುಗಳು: ಎಣ್ಣೆ, ಕಪ್ಪು ಎಳ್ಳು, ಸೂಜಿ, ಕಬ್ಬಿಣ, ಉಪ್ಪು. ಇವುಗಳನ್ನು ಉಚಿತವಾಗಿ ತೆಗೆದುಕೊಂಡರೆ ಆರ್ಥಿಕ ತೊಂದರೆ, ಆರೋಗ್ಯ ಸಮಸ್ಯೆ, ಸಂಬಂಧಗಳಲ್ಲಿ ಕಿರಿಕಿರಿ ಬರುತ್ತದೆ.
ಸ್ನೇಹಿತರೆ, ನಮ್ಮ ಮನೆ ಎಂಬುದು ಕೇವಲ ಗೋಡೆಗಳಲ್ಲ, ಅದು ನಮ್ಮ ಭಾವನೆ, ಶಕ್ತಿ ಮತ್ತು ಪ್ರೀತಿಯ ಕೇಂದ್ರ. ಇಂತಹ ಸಣ್ಣ ಸಣ್ಣ ವಾಸ್ತು ನಿಯಮಗಳನ್ನು ಪಾಲಿಸಿ ಮನೆಯನ್ನು ಋಣಾತ್ಮಕತೆಯಿಂದ ಮುಕ್ತಗೊಳಿಸಿ ಪ್ರೇಮ, ಸಮೃದ್ಧಿ, ಶಾಂತಿಯಿಂದ ತುಂಬಿಸಿ. ನಿಮ್ಮ ಮನೆ ಸಂತೋಷವಾಗಿದ್ದರೆ ನಿಮ್ಮ ಜೀವನವೂ ಸಂತೋಷದಿಂದಲಿದ್ದೇ ಇರುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ ದಿನ ಮಂಗಳಮಯವಾಗಿರಲಿ.